ಮುಂದೆ ನಿಜಕ್ಕೂ ನೋಟು ಬೆಳ್ಳಿಯ ಪ್ರಮಾಣಪತ್ರವಾಗಿ ಬಿಟ್ಟಿತು. ಈ ಪರಿಸ್ಥಿತಿಯಿಂದ ಅವರಿಗೆ ಭಯ ಹುಟ್ಟಿತ್ತು. ಏನೆಂದರೆ, ಯಾವುದೇ ದಿನ ತಾವು ಸ್ವರ್ಣದ ಮಾನದಂಡವನ್ನು ಬಿಟ್ಟು ತಮ್ಮ ಡಾಲರ್ನ ಹಿಂದುಗಡೆ ಯಾವುದೇ ವಾಸ್ತವಿಕ ಸಂಪತ್ತಿನ ಸಮರ್ಥನೆ ಇರಲಾರದು ಎಂಬುದಾಗಿ. ಮಕ್ಕಳೇ, ಒಂದು ವೇಳೆ ಹಾಗೆ ಆಗಿ ಹೋದರೆ ಕೋಲಾಹಲವೇ ಎದ್ದು ಬಿಡಬಹುದು. ಬಡವರು, ಮಧ್ಯಮವರ್ಗೀಯರು ಮತ್ತು ಅಜ್ಞಾನಿ ಜನರು ಕೇವಲ ಇದರಿಂದಾಗಿ ಧೂಳಿಪಟ ಎದ್ದು ಹೋಗಬಹುದು. ಯಾಕೆಂದರೆ ಅವರಿಗೆ ಭರವಸೆ ಅಂದರೆ ಅವರು ಕೆಲಸ ಮಾಡುವ ಕಂಪನಿ ಅಥವಾ ಸರಕಾರ ಅವರ ಯೋಗಕ್ಷೇಮವನ್ನು ನೋಡಿಕೊಳ್ಳಬಹುದು ಅಂತ. ಅವರ ಮಾತುಗಳು ನಿಜಕ್ಕೂ ಆ ದಿನ ನಮಗೆ ಅರ್ಥವಾಗಿರಲಿಲ್ಲ. ಆದರೆ ಮುಂದಿನ ವರ್ಷಗಳಲ್ಲಿ ಅದರಲ್ಲಿನ ಸಾಕಷ್ಟು ಅರ್ಥವಂತಿಕೆ ಮನದಟ್ಟಾದವು. ಬೇರೆಯವರಿಗೆ ನೋಡಲು ಸಾಧ್ಯವಾಗದ್ದನ್ನು ನೋಡಬೇಕು. ಶ್ರೀಮಂತ ಡ್ಯಾಡ್ ತಮ್ಮ ಸಣ್ಣ ಸೂಪರ್ ಮಾರ್ಕೆಟ್ನ ಹೊರಗಡೆ ತಮ್ಮ ಪಿಕಪ್ ಟ್ರಕ್ ಅನ್ನು ಏರಿದಾಗ ಅವರು ಹೇಳಿದರು, ಕೆಲಸ ಮಾಡ್ತಾ ಇರಿ ಮಕ್ಕೆ, ನಿಮಗೆ ಸಂಬಳದ ಅವಶ್ಯಕತೆ ಎಷ್ಟೆಂಬುದನ್ನು ಬೇಗನೆ ಮರೆತು ಬಿಡುವಿರಿ. ನಿಮ್ಮ ಮುಂದಿನ ಬದುಕು ಅಷ್ಟೇ ಸುಲಭವಾಗಿ ಹೋಗುತ್ತದೆ. ನಿಮ್ಮ ಬುದ್ಧಿಯ ಉಪಯೋಗವನ್ನು ಮಾಡ್ತಲೇ ಇರಿ, ಉಚಿತವಾಗಿ ಕೆಲಸ ಮಾಡ್ತೀರಿ ಮತ್ತು ಬೇಗನೆ ನಿಮ್ಮ ಬುದ್ಧಿಶಕ್ತಿ ನಿಮಗೆ ಹಣವನ್ನು ಮಾಡುವ ವಿಧಾನವನ್ನು ತೋರಿಸಬಹುದು. ಅದರಿಂದ ನಿಮಗೆಷ್ಟು ಸಂಪಾದನೆಯಾಗುತ್ತೋ ನಾನೆಂದೂ ಅದನ್ನು ಕೊಡಲು ಸಾಧ್ಯವಿಲ್ಲ. ನೀವು ಎಂತಹ ವಸ್ತುಗಳನ್ನು ನೋಡ್ತೀರಿ ಅಂದರೆ ಬೇರೆಯವರು ಅವನ್ನು ಎಂದಿಗೂ ಕಾಣಲಾರರು. ಬಹುತೇಕ ಮಂದಿ ಈ ಅವಕಾಶವನ್ನು ಎಂದಿಗೂ ನೋಡಲು ಸಾಧ್ಯವಿಲ್ಲ, ಯಾಕೆಂದರೆ ಅವರು ಹಣ ಮತ್ತು ಸುರಕ್ಷತೆಯ ತಲಾಶಲ್ಲಿರುತ್ತಾರೆ. ಆದ್ದರಿಂದ ಅವರಿಗೆ ಅಷ್ಟೇ ಸಿಗುತ್ತದೆ. ಯಾವ ಕ್ಷಣದಲ್ಲಿ ನೀವು ಅವಕಾಶವನ್ನು ಬಾಚಿಕೊಳ್ಳುತ್ತೀರೋ, ನೀವು ಜೀವನ ಪರ್ಯಂತ ಅಂತಹ ಅವಕಾಶಗಳನ್ನು ಬಾಚಿಕೊಳ್ಳುತ್ತಲೇ ಹೋಗುವಿರಿ. ಯಾವ ಕ್ಷಣದಲ್ಲಿ ನೀವು ಹಾಗೆ ಮಾಡುವಿರೋ, ನಾನು ನಿಮಗೆ ಮತ್ತೆ ಬೇರೆಯೇ ವಿಷಯವನ್ನು ಕಲಿಸುತ್ತೇನೆ. ಇದನ್ನು ಕಲಿತುಕೊಂಡರೆ ನೀವು ಪ್ರಪಂಚದ ಅತ್ಯಂತ ದೊಡ್ಡ ಜಾಲಗಳಲ್ಲೊಂದರಿಂದ ಕಾಪಾಡಿಕೊಳ್ಳುತ್ತೀರಿ. ಮೈಕ್ ಮತ್ತು ನಾನು ಸ್ಟೋರಿಂದ ನಮ್ಮ ಸಾಮಗ್ರಿ ಎತ್ತಿದೆವು ಮತ್ತು ಕೈಯಾಡಿಸ್ತಾ ಮಿಸೆಸ್ ಮಾರ್ಟಿನಿನಿಂದ ವಿದಾಯ ಹೇಳಿದೆವು. ನಾವು ಪಾರ್ಕಿಗೆ ಬಂದು ಅದೇ ಪಿಕ್ನಿಕ್ ಬೆಂಚಿನಲ್ಲಿ ಕುಳಿತುಕೊಂಡೆವು ಮತ್ತು ಹಲವು ಗಂಟೆಗಳ ಕಾಲ ಯೋಚಿಸ್ತಾ ಮಾತಾಡುತ್ತಾ ಸಮಯ ಕಳೆದೆವು. ಸ್ಕೂಲಿನಲ್ಲಿ ಕೂಡ ನಾವು ಮುಂದಿನ ವಾರದ ಬಗ್ಗೆ ಯೋಚಿಸಿದೆವು ಮತ್ತು ಮಾತಾಡಿದೆವು. ಮುಂದಿನ ಎರಡು ವಾರಗಳ ಕಾಲ ನಾವು ಯೋಚಿಸ್ತಲೇ ಕಳೆದೆವು, ಮಾತಾಡ್ತಲೇ ಇದ್ದೆವು ಮತ್ತು ಉಚಿತವಾಗಿ ಕೆಲಸ ಮಾಡ್ತಲೇ ಹೋದೆವು. ಮುಂದಿನ ಶನಿವಾರ ನಾನು ಮಿಸೆಸ್ ಮಾರ್ಟಿನಿನಿಂದ ವಿದಾಯ ಹೇಳುತ್ತಿದ್ದ ಮತ್ತು ಕಾಮಿಕ್ ಪುಸ್ತಕಗಳ ಸ್ಟ್ಯಾಂಡನ್ನು ಆಸೆಗಣ್ಣುಗಳಿಂದ ನೋಡುತ್ತಾ ನಿಂತೆ. ಪ್ರತಿ ಶನಿವಾರ ಮೂವತ್ತು ಸೆಂಟ್ ಸಿಗದೇ ಇರುವ ಕಾರಣ ಅತ್ಯಂತ ದುಃಖದ ಮಾತೆಂದರೆ ನನ್ನಲ್ಲಿ ಕಾಮಿಕ್ ಪುಸ್ತಕ ಕೊಳ್ಳಲು ಹಣವಿರಲಿಲ್ಲ. ಆದರೆ ಮಿಸೆಸ್ ಮಾರ್ಟಿನ್ ಮೈಕ್ ಮತ್ತು ನನ್ನಿಂದ ವಿದಾಯ ಹೇಳಿದಾಗ ಅವರು ಅದೆಂಥದ್ದೋ ಮಾಡುವುದನ್ನು ನೋಡಿದೆ. ಅದನ್ನು ಅವರೆಂದೂ ಮಾಡಿದ್ದನ್ನು ನಾನು ಕಂಡಿರಲಿಲ್ಲ.
ಮಿಸೆಸ್ ಮಾರ್ಟಿನ್ ಕಾಮಿಕ್ ಪುಸ್ತಕದ ಎದುರಿನ ಹಾಳೆಗಳನ್ನು ಅರ್ಧಕ್ಕೆ ಕತ್ತರಿಸುತ್ತಿದ್ದರು. ಆಕೆ ಕಾಮಿಕ್ ಪುಸ್ತಕದ ಅರ್ಧ ಕವರನ್ನು ತನ್ನ ಬಳಿ ಇಟ್ಟುಕೊಂಡು ಉಳಿದದ್ದನ್ನು ಒಂದು ದೊಡ್ಡ ಕಾರ್ಡ್ಬೋರ್ಡ್ ಪೆಟ್ಟಿಗೆಯೊಳಗೆ ಬಿಸಾಡಿದರು.
ನಾನು ಅವರಿಗೆ ಕೇಳಿದೆ, ನೀವು ಕಾಮಿಕ್ಸ್ ಪುಸ್ತಕವನ್ನು ಏನ್ ಮಾಡ್ತಿದ್ದೀರಿ ಅಂತ. ಆಕೆ ಹೇಳಿದ್ರು, ನಾನು ಅವನ್ನು ಬಿಸಾಡಿಬಿಡ್ತೇನೆ. ನಾನು ಕವರ್ನ ಮೇಲಿನ ಅರ್ಧ ಭಾಗವನ್ನು ಡಿಸ್ಟ್ರಿಬ್ಯೂಟರ್ಗೆ ಕೊಟ್ಟುಬಿಡ್ತೇನೆ. ಆಗ ಆತ ಹೊಸ ಕಾಮಿಕ್ಸ್ ತಗೊಂಡು ಬರ್ತಾನೆ. ಅದು ಇನ್ನೊಂದು ತಾಸಿನಲ್ಲಿ ಬರುವುದಿದೆ. ನಾನು ಮತ್ತು ಮೈಕ್ ಒಂದು ತಾಸಿನ ತನಕ ಕಾಯುತ್ತಾ ಕೂತೆವು. ಬೇಗನೆ ಡಿಸ್ಟ್ರಿಬ್ಯೂಟರ್ ಬಂದುಬಿಟ್ಟ ಮತ್ತು ನಾನು ಅವನಲ್ಲಿ ಕೇಳಿದೆ, ನಾವು ಕಾಮಿಕ್ಸ್ ಬುಕ್ ತಗೊಂಡು ಹೋಗಬಹುದೇ ಅಂತ. ಆತ ಹೇಳಿದ್ದು ಕೇಳಿ ಬಹಳ ಖುಷಿಯಾಯಿತು. ನಾವವನ್ನು ಒಯ್ಯಬಹುದು ಅಂತಲೂ ಸ್ಟೋರ್ನಲ್ಲಿ ಕೆಲಸ ಮಾಡೋದ್ರಿಂದ ಕೊಡುತ್ತಿದ್ದೇನೆಂದು, ಯಾರಿಗೂ ಮಾರಾಟ ಮಾಡಬಾರದೆಂದು ಹೇಳಿದ. ನಮ್ಮ ಹಿಂದಿನ ಕಾರಬಾರಿನ ಸಂಚು ನೆನಪಿದೆಯಲ್ಲ? ನೋಡಿ, ಮೈಕ್ ಮತ್ತು ನಾನು ಅದನ್ನು ಪುನರ್ಜೀವಿತಗೊಳಿಸಿದೆವು. ಮೈಕ್ನ ಬೇಸ್ಮೆಂಟ್ನಲ್ಲಿ ಖಾಲಿ ಕೋಣೆಯನ್ನು ಉಪಯೋಗಿಸುತ್ತಾ ಅಲ್ಲಿ ನಾವು ಸಹಸ್ರಾರು ಕಾಮಿಕ್ ಪುಸ್ತಕಗಳ ರಾಶಿಯನ್ನು ಹಾಕಲು ಶುರು ಮಾಡಿದೆವು. ನಾವು ಮೈಕ್ನ ಸಣ್ಣ ತಂಗಿಯನ್ನು ಹೆಡ್ ಲೈಬ್ರರಿಯನ್ನಾಗಿ ನಿಯುಕ್ತಿ ಮಾಡಿದೆವು. ಆಕೆಗೆ ಓದಲು ಖುಷಿಯಾಗುತ್ತಿತ್ತು. ಅವಳು ಲೈಬ್ರರಿಗೆ ಬರುತ್ತಿದ್ದ ಪ್ರತಿಯೊಬ್ಬ ಮಕ್ಕಳಿಂದ ಹತ್ತು ಸೆಂಟ್ ತೆಗೆದುಕೊಳ್ಳುತ್ತಿದ್ದಳು. ಪ್ರತಿದಿನ ಸ್ಕೂಲ್ ಕಳೆದ ಬಳಿಕ ಎರಡೂವರೆಯಿಂದ ನಾಲ್ಕೂವರೆವರೆಗೆ ಅದು ತೆರೆದಿರುತ್ತಿತ್ತು. ಗ್ರಾಹಕರು, ಅಂದರೆ ಆಸುಪಾಸಿನ ಮಕ್ಕಳು,
ಎರಡು ತಾಸಿನ ಸಮಯ ಎಷ್ಟು ಕಾಮಿಕ್ಸನ್ನು ಓದಲು ಸಾಧ್ಯವೋ ಅಷ್ಟನ್ನು ಓದಬಹುದಿತ್ತು. ಇದು ಅವರಿಗೆಲ್ಲ ಬಹಳ ದೊಡ್ಡ ಕೊಡುಗೆಯಾಗಿತ್ತು. ಯಾಕೆಂದ್ರೆ ಒಂದು ಕಾಮಿಕ್ ಪುಸ್ತಕಕ್ಕೆ ಹತ್ತು ಸೆಂಟ್ ಕೊಡಬೇಕಾಗುತ್ತಿತ್ತು. ಅದೇ ವೇಳೆ ಇಲ್ಲಿ ಎರಡು ತಾಸಿನಲ್ಲಿ ಐದಾರು ಕಾಮಿಕ್ ಪುಸ್ತಕ ಓದಬಹುದಿತ್ತು. ಮೈಕ್ನ ತಂಗಿ ಮಕ್ಕಳು ಹೊರತು ಹೋಗುವ ಸಮಯ ಅವರನ್ನು ಶೋಧನೆಗೆ ಗುರಿಪಡಿಸುತ್ತಿದ್ದಳು. ಹಾಗೆ ಅವರು ಯಾವುದೇ ಕಾಮಿಕ್ ಪುಸ್ತಕವನ್ನು ಅಡಗಿಸಿಕೊಂಡು ಒಯ್ಯುವುದು ಸಾಧ್ಯವಿರಲಿಲ್ಲ. ಆಕೆ ಒಂದು ರಿಜಿಸ್ಟರ್ ಇಟ್ಟುಕೊಂಡು ದಾಖಲಿಸುತ್ತಿದ್ದಳು, ಎಷ್ಟು ಮಕ್ಕಳು ಬರುತ್ತಾರೆ, ಅವರು ಯಾರಿದ್ದರು ಮತ್ತು ಅವರ ಅಭಿಪ್ರಾಯವೇನಿತ್ತು ಇತ್ಯಾದಿ. ಮೈಕ್ ಮತ್ತು ನಾನು ಮೂರು ತಿಂಗಳ ಅವಧಿಯಲ್ಲಿ ಪ್ರತಿ ವಾರ ಸರಾಸರಿ ಒಂಬತ್ತು ಪಾಯಿಂಟ್ ಐದು ಸೆಂಟ್ ಡಾಲರ್ ಸಂಪಾದಿಸುತ್ತಿದ್ದೆವು. ನಾವು ಅವನ ತಂಗಿಗೆ ಒಂದು ವಾರಕ್ಕೆ ಒಂದು ಡಾಲರ್ನ ಸಂಬಳ ನೀಡಿದ್ದೆವು ಮತ್ತು ಕಾಮಿಕ್ಸ್ಗಳನ್ನು ಉಚಿತವಾಗಿ ಓದುವುದಕ್ಕೆ ಅವಕಾಶ ಕಲ್ಪಿಸಿದೆವು. ಹಾಗೆ ಅವಳು ಯಾವಾಗಲೂ ಓದುತ್ತಲೇ ಇದ್ದಳು. ಮೈಕ್ ಮತ್ತು ನಾನು ಪ್ರತಿ ಶನಿವಾರ ಸ್ಟೋರ್ನಲ್ಲಿ ಕೆಲಸ ಮಾಡುತ್ತಾ ಬೇರೆ ಬೇರೆ ಸ್ಟೋರ್ಗಳಲ್ಲಿನ ಕಾಮಿಕ್ಸ್ ಪುಸ್ತಕಗಳನ್ನು ಒಟ್ಟು ಸೇರಿಸುವ ಕಾಯಕವನ್ನು ಮಾಡಿದ್ದೆವು. ನಾವು ಯಾವುದೇ ಕಾಮಿಕ್ಸ್ ಪುಸ್ತಕವನ್ನು ಮಾರಾಟ ಮಾಡದೆ ಡಿಸ್ಟ್ರಿಬ್ಯೂಟರ್ಗೆ ಕೊಟ್ಟ ಮಾತನ್ನು ಉಳಿಸಿಕೊಂಡೆವು. ಯಾವಾಗ ಕಾಮಿಕ್ಸ್ ಪುಸ್ತಕಗಳು ಗಲೀಜಾಗಿ ಹರಿದು ಹೋಗುತ್ತಿದ್ದೆವೋ ಅವನ್ನು ನಾವು ಸುಟ್ಟು ಹಾಕುತ್ತಿದ್ದೆವು. ನಾವೊಂದು ಬ್ರಾಂಚ್ ಆಫೀಸನ್ನು ತೆರೆಯುವ ಪ್ರಯತ್ನ ಮಾಡಿದ್ದೆವು. ಆದರೆ ನಮಗೆ ಮೈಕ್ನ ತಂಗಿಯಷ್ಟು ಪ್ರಾಮಾಣಿಕ ಮತ್ತು ಶಿಸ್ತಿನ ವ್ಯಕ್ತಿಯನ್ನು ಹುಡುಕುವುದಕ್ಕೆ ಸಾಧ್ಯವಾಗಲಿಲ್ಲ. ಒಳ್ಳೆಯ ಕೆಲಸದವರನ್ನು ಹುಡುಕುವುದು ಎಷ್ಟೊಂದು ಕಷ್ಟದಾಯಕ ಕೆಲಸವೆಂದು ನಮಗೆ ಆ ಸಣ್ಣ ಪ್ರಾಯದಲ್ಲೇ ಮನವರಿಕೆಯಾಗಿತ್ತು. ಲೈಬ್ರರಿ ತೆರೆದ ಮೂರು ತಿಂಗಳ ಬಳಿಕ ಅಲ್ಲಿ ಜಗಳವಾಗಿ ಬಿಟ್ಟಿತ್ತು. ಪಕ್ಕದ ಆವರಣದ ಕೆಲವು ಕಿಡಿಗೇಡಿಗಳು ಲೈಬ್ರರಿಗೆ ನುಗ್ಗಿ ಬಂದು ಗುಲ್ಲೆಬ್ಬಿಸಿದರು. ಇದರಿಂದ ಮೈಕ್ನ ತಂದೆ ನಾವು ವ್ಯಾಪಾರವನ್ನು ಮುಚ್ಚುವಂತೆ ಸಲಹೆ ನೀಡಿದರು. ಹೀಗೆ ನಮ್ಮ ಕಾಮಿಕ್ ಬುಕ್ಸ್ ಕಾರಬಾರು ಬಂದಾಗಿ ಬಿಟ್ಟಿತ್ತು ಮತ್ತು ನಾವು ಸೂಪರ್ ಮಾರ್ಕೆಟ್ನಲ್ಲಿ ಶನಿವಾರ ಕೆಲಸ ಮಾಡುವುದನ್ನು ಬಿಟ್ಟುಬಿಟ್ಟೆವು.
ಆದರೆ ಶ್ರೀಮಂತ ಡ್ಯಾಡ್ ರೋಮಾಂಚಿತರಾಗಿದ್ದರು, ಯಾಕೆಂದರೆ ಅವರು ನಮಗೆ ಹೊಸ ವಿಷಯವನ್ನು ಕಲಿಸಲು ಉತ್ಸುಕರಾಗಿದ್ದರು. ನಾವು ನಮ್ಮ ಮೊದಲ ಪಾಠವನ್ನು ಬಹಳ ಉತ್ತಮ ರೀತಿಯಲ್ಲಿ ಕಲಿತಿದ್ದರಿಂದ ಅವರು ಖುಷಿಯಾಗಿದ್ದರು. ನಾವು ಹಣದಿಂದ ನಮಗಾಗಿ ಕೆಲಸ ಮಾಡಿಸಿಕೊಳ್ಳಲು ಕಲಿತಿದ್ದೆವು. ಸೂಪರ್ ಮಾರ್ಕೆಟ್ನಲ್ಲಿ ನಮಗೆ ಸಂಬಳ ಸಿಗುತ್ತಿರಲಿಲ್ಲ. ಹಾಗಾಗಿ ಹಣವನ್ನು ಸಂಪಾದಿಸುವ ಅವಕಾಶವನ್ನು ಶೋಧಿಸುವುದಕ್ಕೆ ನಮ್ಮ ಕಲ್ಪನೆಯನ್ನು ಉಪಯೋಗಿಸಬೇಕಾಗಿ ಬಂತು. ಕಾಮಿಕ್ಸ್ ಬುಕ್ಸ್ ಲೈಬ್ರರಿ ನಮ್ಮ ಸ್ವಂತ ಕಾರಬಾರ ಆಗಿತ್ತು. ಅದರ ಆರ್ಥಿಕ ಸ್ಥಿತಿಗತಿಯನ್ನು ನಾವು ಸ್ವತಃ ನಿಭಾಯಿಸುತ್ತಿದ್ದೆವು. ಅದಕ್ಕೋಸ್ಕರ ಯಾವುದೇ ಅನ್ಯರ ಮೇಲೆ ನಾವು ಅವಲಂಬಿಸಿರಲಿಲ್ಲ. ಎಲ್ಲಕ್ಕೂ ಮಿಗಿಲಾದ ಇನ್ನೊಂದು ಏನಿತ್ತೆಂದ್ರೆ, ನಾವಲ್ಲಿ ಶಾರೀರಿಕ ರೂಪದಲ್ಲಿ ಉಪಸ್ಥಿತರಿಲ್ಲದಿದ್ದರೂ ನಮ್ಮ ಕಾರಬಾರು ನಮಗಾಗಿ ಹಣವನ್ನು ಉತ್ಪಾದನೆ ಮಾಡುತ್ತಿತ್ತು. ನಮ್ಮ ಹಣ ನಮಗಾಗಿ ಕೆಲಸ ಮಾಡುತ್ತಿತ್ತು. ಸಂಬಳವನ್ನು ನೀಡುವ ಬದಲು ಶ್ರೀಮಂತ ಡ್ಯಾಡ್ ನಮಗೆ ಅಮೂಲ್ಯವಾದ ಉಪದೇಶವನ್ನು ನೀಡಿದ್ದರು.